ಹಾಯ್ ಫ್ರೆಂಡ್ಸ್, ನಾನು ಇವಾಗ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಆರು ಕಾಲಾಗಿದೆ. ನಾನು ಏಂತಕ್ಕೆ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಎಲ್ಲರಿಗೂ ಹೆಲ್ದಿಯಾಗಿರುವಂತಹ ನುಗ್ಗೆ ಸೊಪ್ಪಿನ ರೆಸಿಪಿ ಮಾಡ್ತಾಯಿದ್ದೀನಿ ಇವತ್ತು. ರೆಸಿಪಿ ಅಂದರೆ ಇದು ಹಳ್ಳಿ ಕಡೆ, ಹಳ್ಳಿ ಹಳ್ಳಿ ಸೈಡು ತುಂಬ ಫೇಮಸ್ ಆದಂತಹ ನು ನುಗ್ಗೆ ಸೊಪ್ಪಿನ ರೆಸಿಪಿ. ಅದನ್ನು ಏನು ಅಂತ ವಿಡಿಯೋದಲ್ಲಿ ವಿಡಿಯೋ ಮುಖಾಂತರ ತೋರಿಸ್ತಾ ಹೋಗ್ತೀನಿ. ಈಗ ಬಂದು ಆರು ಕಾಲಾಗಿದೆ, ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಏನೆಲ್ಲ ವಿಡಿಯೋ ಆಗಿ ಏನೆಲ್ಲ ಇವತ್ತು ಇವತ್ತಿನ ಸಂಜೆ ಬ್ಲಾಗಲ್ಲಿ ಏನೆಲ್ಲ ಮಾಡ್ತೀನೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋದಲ್ಲಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ನಾನೀಗ ನುಗ್ಗೆ ಸೊಪ್ಪು ರೆಸಿಪಿ ಸ್ಟಾರ್ಟ್ ಮಾಡೋಕ್ಕೆ ನುಗ್ಗೆ ಸೊಪ್ಪನ್ನ ಕಿತ್ಕೊಳ್ತಾ ಇದ್ದೀನಿ, ಬಿಡಿಸ್ಕೊತಾ ಇದ್ದೀನಿ.
ನಾನು ಸೊಪ್ಪು ಬಿಡಿಸ್ಕೊತಾ ಇದ್ದರೆ ನನ್ನ ಮಗ ಇಲ್ಲಿ ಆಡ್ತವನೆ ನೋಡಿ, ಹಿಂಗೆ.
ನೋಡಿ ಫ್ರೆಂಡ್ಸ್, ನಿಮಗೆ ಇದೊಂದು ವಿಚಾರ ಹೇಳ್ತೀನಿ. ನುಗ್ಗೆ ಸೊಪ್ಪಲ್ಲಿ ಎರಡು ಥರ ಇದೆ, ಒಂದು ಬಿಳಿ ನುಗ್ಗೆ ಮತ್ತು ಇನ್ನೊಂದು ಕರಿ ನುಗ್ಗೆ. ಈಗ ನಾನು ಕೀಳ್ತಾ ಇರೋದು ಬಿಳಿ ನುಗ್ಗೆ ಸೊಪ್ಪು. ಇದಂತೂ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ತುಂಬ ಇದಾಗಿರುತ್ತೆ. ಕರಿ ನುಗ್ಗೆ ಬಂದು ಸ್ವಲ್ಪ ಕಹಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ಸೊಪ್ಪೆಲ್ಲ ಬಿಡಿಸಾಯಿತು, ಈಗ ತೊಗೊಂಡೋಗ್ತಿದ್ದೀನಿ. ಇಷ್ಟೇ ಅಂತ ಅಂದ್ಕೋಬೇಡಿ, ನಾವು ಇಬ್ಬರೇ ಇರೋದ್ರಿಂದ ನಮಗೆ ಸಾಕಾಗುತ್ತೆ ಸೊಪ್ಪು, ಅದಕ್ಕೆ ನಾನು ಇಷ್ಟೇ ಬಿಡಿಸ್ಕೊಂಡಿರೋದು.
ಇದು ತುಂಬ ನುಗ್ಗೆಕಾಯಿನೆಲ್ಲ ಬಿಡ್ತಾಯಿತ್ತು ಫಸ್ಟು ಫಸ್ಟಿಗೆ. ಈಗ ಎಲ್ಲ ಕತ್ತರಿಸ್ಬಿಟ್ಟಿದ್ದೀವಿ, ಅದಕ್ಕೆ ಹಿಂಗಿದೆ. ತುಂಬ ಎತ್ತರಕ್ಕೊಂಟೋಗಿತ್ತು, ಲೈನ್ ಬೇರೆ ಐತಲ್ಲ, ಅದಕ್ಕೋಸ್ಕರ ಏನು ಮಾಡಿದ್ವಿ, ಕಟ್ ಮಾಡಿದ್ವಿ. ನಾನಿಲ್ಲಿ ಒಂದು ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಹೆಸ್ರು ಕಾಳನ್ನ ತಗೊಂಡು ತೊಳೆದು ತೊಳೆದಿಟ್ಕೊಂಡಿದ್ದೀನಿ. ಚಿಕ್ಕ ಲೋಟದಲ್ಲಿ ಒಂದು ಲೋಟ, ನಾನು ಇಬ್ರಿಗಾಗುವಷ್ಟು ಅಷ್ಟೇ ಮಾಡ್ತಾಯಿರೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಕಮ್ಮಿಯಾಗೆ ತೊಗೊಂಡಿದ್ದೀನಿ ಕಾಳನ್ನ. ನೀವು ಎಷ್ಟು ಜನಕ್ಕೆ ಮಾಡ್ತೀರ ಅನ್ನೋ ಅಳತೆ ಮೇಲೆ ನೀವು ತೊಗೋಬೇಕಾಗುತ್ತೆ ಮೆಜರ್ಮೆಂಟನ್ನು. ಕುಕ್ಕರ್ಗೆ ಹೆಸ್ರು ಕಾಳು ಹಾಕಿ ಮತ್ತೆ ನಾನು ಇದರಲ್ಲಿ ನಾನು ಎರಡು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ತುಂಬ ಹಾಕ್ತಾಯಿದ್ದೀನಿ ಇದರಲ್ಲಿ, ಎರಡು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಎರಡು ಲೋಟದಷ್ಟು ನೀರು, ಸ್ವಲ್ಪ ಒಂದು ಚಿಕ್ಕ ಲೋಟದಷ್ಟು ಹೆಸ್ರು ಕಾಳನ್ನ ತಗೊಂಡು ಹಾಕಿದ್ದೀನಿ. ಈಗ ಲಿಟಲ್ ಕ್ಲೋಸ್ ಮಾಡಿ ಮೂರು ವಿಸಲ್ ಬರುವವರೆಗೂ ಕೂಗಿಸ್ಕೋಬೇಕು. ನೀಟಾಗಿ ತೊಳೆದು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊ ನೀಟಾಗಿ ತೊಳೆದಿಟ್ಕೊಂಡಿರೋಂಥ ಸೊಪ್ಪನ್ನು ಈಗ ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಸಾಂಬಾರು ಈ ರೀತಿ ಆಗಿದೆ. ಇದಕ್ಕಿವಾಗ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ರುಚಿಗೆ ಕಾಯಿ ಹಾಕ್ತಾಯಿದ್ದೀನಿ. ಬೇಕಾದರೆ ಹಾಕೋಬಿಟ್ಟು ಹಾಕೋಬೋದು, ಇಲ್ಲಾಂದರೆ ಬೇಡಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪನೇ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕೋಬೋದು. ನಾವು ಕಾಯಿ ಸ್ವಲ್ಪ ಕಮ್ಮಿ ತಿಂತೀವಿ, ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕೋತಾ ಇದ್ದೀನಿ. ನಿಮ್ಮ ಟೇಸ್ಟ್ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು.
ತುಂಬ ಹೊತ್ತು ಬೇಯಿಸಿದ್ರೆ ಏನಾಗುತ್ತೆ, ಕೈ ಕೈ ಆಗಿಬಿಡುತ್ತೆ ಸಾಂಬಾರು, ಕೈ ಕೈ ಆಗ್ಬಿಡುತ್ತೆ. ಸ್ವಲ್ಪ ಹದವಾಗಿ ಬೇಯಿಸ್ಕೋಬೇಕು ಇದನ್ನು. ಸೊಪ್ಪನ್ನ ತಿರುವಾಕೊಂಡು ಬೇಯಿಸ್ಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೂ ಬೇಯಬೇಕು, ಇನ್ನೂ ಬೇಯಬೇಕಿದು. ಅಷ್ಟು ಅಷ್ಟರಲ್ಲಿ ಬೇಯಬೇಕಿದು. ಅಷ್ಟರಲ್ಲಿ ಮುದ್ದೆಗಿಟ್ಟಿದ್ದೀನಿ, ಇಲ್ಲೇ ಪಕ್ಕದಲ್ಲಿ ಮುದ್ದೆಗಿಟ್ಟಿದ್ದೀನಿ. ಹಿಟ್ಟಿನ ಹೆಸರು ಬಂದಿದೆ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ತಿರುಗಿಸ್ಬೇಕು. ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ ಇದು ಸಾಂಬಾರು. ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಅಂದರೆ ಧನಿಯಾ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಇದಕ್ಕೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ಬಸ್ಕೊಂಡಂತಹ ನುಗ್ಗೆ ಸೊಪ್ಪು ಮತ್ತು ಹೆಸ್ರು ಕಾಳನ್ನ, ಕೊಂಡಿರುವಂಥ ಹೆಸ್ರು ಕಾಳು ನುಗ್ಗೆ ಸೊಪ್ಪನ್ನು ಇದ್ರ ಒಳಗಡೆ ಹಾಕಬೇಕು. ಈಗ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ಸಿಮ್ ಮಾಡ್ಕೊಳ್ಳಿ, ಉರಿ ಎಲ್ಲ ಮಿಕ್ಸ್ ಆಗುವಾಗ ನೀಟಾಗಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ.